भाजी घेऊन जा ताई.
संत्रा कसं आहे?
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಡೇ ಹಾಗೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗುರುವಾರದಿಂದ ಲಾಗ್ ನೋಡ್ರಿ ಇದು. ನಾನು ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತಾ ಇರೋದು ಶುಕ್ರವಾರ ದಿನ. ನೋಡಿ ಫ್ರೆಂಡ್ಸ, ಗುರುವಾರ ಕಂಪ್ನಿ ಸುಟ್ಟಿ ಇರುತ್ತೆ ನಮ್ಮ ಮನೆಯವ್ರದ್ದು. ಸ್ವಲ್ಪ ಲೇಟಾಗಿ ಕೂಡ ಹೇಳ್ತೀವಿ ಇವತ್ತು, ಯಾಕಂದ್ರೆ ಡೈಲಿ ಬೆಳಗ್ಗೆ 8:30 ಅನ್ನೋಷ್ಟರಲ್ಲಿ ಎಲ್ಲ ಅಡುಗೆ ಕೆಲಸ ಮುಗಿಸ್ಕೋಬೇಕ್ರಿ. ಅದ್ರ ಸಲುವಾಗಿ ಬೇಗನೆ ಎದ್ದು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಇವತ್ತು ಸ್ವಲ್ಪ ಗುರುವಾರ ಅವ್ರಿಗೆ ಡಬ್ಬಿ ಕೂಡ ಇಲ್ಲ ಅಂದ್ಕೊಂಡು ಹಿಂದಿನ ದಿನನೇ ಹಿಂದಿನ ವಿಡಿಯೋದಾಗ ಕೂಡ ಶೇರ್ ಮಾಡ್ಕೊಂಡಿನ್ರಿ. ಅಕ್ಕಿ ಹಿಟ್ಟು ಕೂಡ ಮಿಕ್ಸಿಗೆ ಹಾಕ್ಕೊಂಡಿದ್ದೆವು. ಅದನ್ನು ಈ ರೀತಿ ವಜನಿ ಹೀರಿ ಇಟ್ಕೋತೀವಿ ರೀ. ಯಾಕಂದ್ರೆ ಒಂದು ದೊಡ್ಡ ಬುಟ್ಟಿ ಒಳಗೆ ಅಕಸ್ಮಾತ್ ಜಾಸ್ತಿ ಹಿಟ್ಟು ಉಬ್ತು ಅಂದ್ರೆ ಚೆಲ್ಲಿದ್ರು ಬುಟ್ಟಿ ಒಳಗೆ ಚೆಲ್ತದ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಬುಟ್ಟಿ ಇಟ್ಕೊಂಡು ಮೇಲ್ಗಡೆ ಒಂದು ವಜನಿ ಅಂದರೆ ಸ್ವಲ್ಪ ಜಾಸ್ತಿ ವೇಟ್ ಇರೋದನ್ನು ಇಟ್ಕೊಂಡು ಇಟ್ಕೋತೀವಿ ರೀ ಫ್ರೆಂಡ್ಸ್. ಈಗ ಬೆಳಗ್ಗೆ ಎದ್ದ ಕೂಡಲೇ ಕಿಚನ್ ಅದು ಕ್ಲೀನ್ ಮಾಡಿಕೊಂಡು ಇನ್ನು ರಾತ್ರಿ ತೊಳೆದಿರೋ ಬಾಂಡೆ ಕೂಡ ಹಚ್ಕೋಬೇಕ್ರಿ. ಹಾಗೆ ಒಂದಿಷ್ಟು ಬಿಸಿನೀರು ಹೇಳಿದ್ದೀನಿ ರೀ ಫ್ರೆಂಡ್ಸ್, ಒಂದು 4 ದಿನದಿಂದ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬಿಸಿನೀರು ಕುಡಿತಾ ಇದ್ದೀನಿ. ಮೊದಲು ಕೂಡ ಕುಡಿತಿದ್ದೆ, ಆದರೆ ಮತ್ತೆ ನಡ್ಬರ್ಕ ಬಿಟ್ಬಿಟ್ಟಿದ್ದೆ ಅದು ಕೆಲಸದ ಮಧ್ಯದೊಳಗೆ. ಯಾಕಂದ್ರೆ ಒಬ್ಬಳೇ ಇದ್ನಪ್ಪ ಅಂದ್ರೆ ನನಗೆ ಬೆಳಗ್ಗೆ ಒಂದು 10 ನಿಮಿಷ ಕೂತು ಕುಡಿಯುವಷ್ಟು ಟೈಮ್ ಇರಂಗಿಲ್ಲ ರೀ. ಈಗ ಇಬ್ರಿಬ್ರು ಇದ್ದೇವೆ ಅಂದ್ರೆ ಮನೆಯೊಳಗೆ ಕೂಡ ಕೆಲಸ ಮಾಡ್ಲಿಕ್ಕೆ ಇಬ್ರು ಇರ್ತೀವಿ. ಕಿಚನ್ದೊಳಗೆ ಆಕಿ ಒಂದಿಷ್ಟು ಮಾಡ್ಕೊಂಡು, ನಮ್ಮ ತಂಗಿ ಒಂದಿಷ್ಟು ಮಾಡಿದ್ರೆ ನಾವು ಒಂದಿಷ್ಟು ಮಾಡ್ತೀವಿ ಅಂತೇಳಿ ಬೆಳಗ್ಗೆ ಒಂದು 10-10 ನಿಮಿಷ ಟೈಮ್ ಸಿಗುತ್ತದೆ ರೀ. ಆ ಟೈಮ್ದಾಗ ಬಿಸಿನೀರನ್ನ ಕುಡಿತೀನಿ ನೋಡಿ ಫ್ರೆಂಡ್ಸ. ನೋಡಿರಿ, ಈಗ ಇವತ್ತು ದೋಸೆ ಮಾಡ್ಬೇಕು ಅಂದ್ಕೊಂಡು ನಿನ್ನೆ ರಾತ್ರಿನೇ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ರು ಫ್ರೆಂಡ್ಸ. ದೋಸೆಗೆ ಕಾಂಬಿನೇಷನ್ ಆಗಿ ಬಟಾಟೆ ಪಲ್ಯ ಹಾಗೆ ಕೊಬ್ಬರಿ ಚಟ್ನಿನ ಮಾಡ್ಕೋತಾ ಇದ್ದೆ. ಹಾಗೆ ತಂಗಿ ಎಲ್ರಿಗೂ ಕೂಡ ಚಹಾ ಮಾಡಿದಳ್ರಿ ಫ್ರೆಂಡ್ಸ. ಚಹಾನ ಒಯ್ದು ಕೊಡ್ತಾ ಇದ್ದೀನಿ. ನಮ್ಮ ಮನೆಗೆ ಬೆಳಗ್ಗೆ ಎದ್ದ ಕೂಡಲೇ ಚಹಾ ಬೇಕ್ರಿ, ಯಾರೋ ಕಷಾಯ ಆ ರೀತಿ ಏನೂ ಕುಡಿಯಂಗಿಲ್ಲ. ಮಾಮಾರು ಕುಡಿತಾರೆ, ಆದ್ರೆ ಅವರೇ ಮಾಡ್ಕೋಬೇಕು ಅವರಿಗೆ, ನಾವೇನು ಮಾಡಂಗಿಲ್ಲ ರೀ ಫ್ರೆಂಡ್ಸ್, ಅವರೇ ಮಾಡ್ಕೋತಾರೆ. ಆ ಟೈಮ್ದಾಗ ಒಂದು ಸಾರಿ ಎರಡು ಸಾರಿ ಏನೋ ವಿಡಿಯೋ ಕೂಡ ಮಾಡಿದ್ದೀನಿ ರೀ ಅದು. ಯಾಕಂದ್ರೆ ನಮ್ಮ ಮಾಮಾರು ಬೆಳಗ್ಗೆ ಎದ್ದ ಕೂಡಲೇ ಅವ್ರು ಮಾಡಿದ್ರೇ ಅದು ಕಷಾಯ ಕರೆಕ್ಟ್ ಆಗುತ್ತಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟದ್ರಿ ಅವ್ರ ಟೇಸ್ಟ್ ಯಾವ ರೀತಿ ಎಷ್ಟು ಹಾಕಿದ್ರೆ ಎಷ್ಟು ಟೇಸ್ಟ್ ಬರುತ್ತೆ ಅಂಥೇಳಿ. ಅದ್ರ ಸಲುವಾಗಿ ಅವರೇ ಮಾಡ್ಕೋತಿರ್ತಾರೆ. ಎಲ್ಲರೂ ಏನದಂದು ಚಾನೇ ಕುಡಿತಾರೆ ಫ್ರೆಂಡ್ಸ. ಹಾಗೆ ನೋಡಿರಿ, ಹಿಟ್ಟು ಕೂಡ ಮಸ್ತ್ ಉಬ್ಬೇದ್ರಿ, ಸಾಫ್ಟಾಗಿ ತುಂಬಾ ಮಸ್ತ್ ಕಾಣ್ಲತ್ತ. ಇದರಿಂದ ದೋಸೆ ಮಾಡ್ಕೋಬೇಕತ್ ನಾಷ್ಟಕ್ಕಂದರೆ ಪ್ರತಿದಿನವೂ ನಾಷ್ಟ ಮಾಡ್ಕೊಳಂಗಿಲ್ಲ ರೀ. ಯಾಕಂದ್ರೆ ಪ್ರತಿದಿನ ಡೈಲಿ ಅಡುಗೆ ಮಾಡೋದ್ರಿಂದ ಯಾರೂ ನಾಷ್ಟ ಅಷ್ಟೇನು ಬೇಡಂಗಿಲ್ಲ ರೀ. ಅಂದ್ರೆ ಜಾಸ್ತಿ ನಾಷ್ಟಾನೇ ಬೇಕು ಅಂತೇನಿಲ್ಲ ರೀ. 11 ಗಂಟೆ 12 ಗಂಟೆ ಸುಮಾರು ಊಟ ಮಾಡಿದ್ರು ಅಂದ್ರೆ ಒಮ್ಮೆ ಸಂಜೆ ಊಟನ ರೀ ಫ್ರೆಂಡ್ಸ. ಇವತ್ತು ಗುರುವಾರದ ಡಬ್ಬಿ ಕೂಡ ಇಲ್ಲ ಅಂಥೇಳಿ ನಾಷ್ಟಾನ ರೆಡಿ ಮಾಡ್ಕೋತಾ ಇದ್ದೀವಿ ರೀ ಫ್ರೆಂಡ್ಸ. ಹಾಗೆ ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು, ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಜನ ಒಳ್ಳೊಳ್ಳೆ ಕಮೆಂಟ್ಗಳು ಹಾಕ್ತಾಯಿದ್ದೀರಾ, ನಿಮ್ಮ ಫ್ಯಾಮ್ಲಿ ಸೂಪರ್ ಅಕ್ಕ, ನಿಮ್ಮ ಸಿಸ್ಟ್ರ್ ಸೂಪರ್ ಅಕ್ಕ, ನಿಮ್ಮ ಅತ್ತೆ ಸೊಸೆ ಜೋಡಿ ಸೂಪರ, ಹಾಗೆ ಚಿನ್ನು ಸೂಪರ್ ಅಂತ. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ. ಈ ರೀತಿ ಸಪೋರ್ಟು ಮಾಡಿದ್ರಂತ್ರಿ ಇನ್ನೂ ನಾನು ಯೂಟ್ಯೂಬಲ್ಲಿ ಒಳ್ಳೆ ಯೂಟ್ಯೂಬರಾಗಿ ಕಾಣಿಸ್ಕೊಳ್ಳೋಕೆ ಸಾಧ್ಯ ಇದೆ. ಸಾಕಷ್ಟು ಜನ ಹೇಳಿದ್ದೀರಾ, ಅಕ್ಕ ನಿಮ್ಮ ವಿಡಿಯೋದೊಳಗೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಇಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತೇಳಿ. ಆದರೂ ಕೂಡ ಏನೋ ಒಂದು ಸರಿ ಕೆಲವೊಂದು ಸರಿ ಅನಿಸ್ಬಿಡುತ್ತೆ, ಏನಾದರೂ ಬ್ಯಾಡ್ ಕಮೆಂಟ ಬರ್ತಾವ ಅಂತೇಳಿ. ಆದರೂ ಕೂಡ ಇನ್ನೂವರೆಗೆ ನಾನು 7.5 ತಿಂಗಳಾಯ್ತು ರೀ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ, ಆದರೆ ಒಂದಿನವೂ ಕೂಡ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಇಲ್ಲ. ಯಾಕಂದ್ರೆ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನನಗೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಅದು ಬಂದಿಲ್ಲ ರೀ ಫ್ರೆಂಡ್ಸ. ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದ್ರೆ ನೀವು ಕಮೆಂಟ್ ಮಾಡಿರೋದು ನೋಡಿ ನನಗೆ ಕೆಲವೊಂದು ಸಾರಿ ಆಗಲೇ ಒಂದು 5 ನಿಮಿಷ 10 ನಿಮಿಷದೊಳಗಡೆ ರಿಪ್ಲೈ ಮಾಡಿರ್ತೀನಿ. ಕೆಲವೊಂದು ಸಾರಿ 1 ತಾಸು 2 ತಾಸು ಅಥವಾ ಕೆಲವೊಂದು ಸಾರಿ ಒನ್ ಡೇನೂ ಹೋಗಿರುತ್ತೆ ನನಗೆ ರಿಪ್ಲೈ ಮಾಡ್ಲಿಕ್ಕೆ. ಕೆಲವೊಂದು ಸಾರಿ ಮೊಬೈಲನ್ನು ಜಾಸ್ತಿ ಕೈಯಲ್ಲಿ ಯೂಸ್ ಮಾಡಲಿಲ್ಲ ಅಂದರೆ ನಿಮ್ಗೆ ರಿಪ್ಲೈ ಮಾಡೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಫ್ರೆಂಡ್ಸ. ನಾನು ಕೂಡ ಅದ್ರ ಸಲುವಾಗಿಯೇ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ರೀ, QA log ಮಾಡಬೇಕಾ ಅಂತೇಳಿ ಕಮೆಂಟ್ ಹಾಕಿ ಅಂಥೇಳಿ. ಅದಕ್ಕೆ ಸಾಕಷ್ಟು ಜನ ಅಷ್ಟೇನು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಒಬ್ರಿಬ್ರೇನೋ ಅಷ್ಟೇ ನನಗೆ ಕಮೆಂಟ್ ಹಾಕಿದ್ದು, ಮಾಡಿ ಅಂತೆ ಒಬ್ರು ಹಾಕಿದ್ರು, ಒಬ್ಬರು ಯೂಟ್ಯೂಬ್ ಪೇಮೆಂಟ್ ಬಂತ ಅಂತೆ ಹಾಕಿದ್ರು. ನೀವು ಏನಾದರೂ ಕ್ವಶನ್ ಕೇಳೋದಿದ್ದರೆ ಕ್ವಶನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಖಂಡಿತವಾಗ್ಲೂ QA ಲಾಗ್ನ ಮಾಡ್ಲಿಕ್ಕೆ ಆಗುತ್ತೆ ರೀ ಫ್ರೆಂಡ್ಸ್. ಯಾಕಂದ್ರೆ ನಾನೇ ಡೈರೆಕ್ಟಾಗಿ ನೀವು ಹಾಕಿರೋ ಕಮೆಂಟಿಂದ QA log ಮಾಡಿದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಯಾಕಂದ್ರೆ ನೀವು ಏನಾದರೂ ಕ್ವಶನ್ ಕೇಳಿದ್ರೆ ನನಗೆ ಅದು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಂತ ಈ ವಿಡಿಯೋದಾಗ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ರೀ. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆದರೆ ನಿಮ್ಮ ಎಲ್ಲ ಕಮೆಂಟ್ಗಳು ಕೂಡ ನನಗೆ ತುಂಬಾ ಖುಷಿ ಕೊಡ್ತಾವೆ. ನನಗೆ ನೋಡಿದ ಕೂಡಲೇ ಏನೋ ಒಂಥರ ಮುಖದಲ್ಲಿ ಮಂದಹಾಸ ಬರ್ತದೆ, ಏನೋ ಇನ್ನೂ ಒಂದು ಸ್ವಲ್ಪ ಉತ್ಸಾಹ ಪ್ರೀತಿ ಹೆಚ್ಚಾಗುತ್ತೆ ನೋಡಿ ಫ್ರೆಂಡ್ಸ. ನಿಮ್ಮ ಕಮೆಂಟ್ಗೋಸ್ಕರ ನಾ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಾನು ನೆಕ್ಸ್ಟ್ ಕಮೆಂಟೇ ನೋಡೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ಹಾಗೆ ಬೆಳಗಿಂದೆಲ್ಲ ನಾಷ್ಟ ಅದು ಮುಗಿಸ್ಕೊಂಡು ಈಗ ಮಧ್ಯಾಹ್ನ ಒಂದಿಷ್ಟು ಸಜ್ಜಿ ರೊಟ್ಟಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ರೀ. ಅದರ ಸಲುವಾಗಿ ಸಜ್ಜಿನ ಬೀಸ್ಕೊತಾ ಇದ್ದೀನಿ. ಹಿಟ್ಟು ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ನೋಡಿರಿ ಅಕ್ಕಿ, ಒಂದು ಸ್ವಲ್ಪ ಉದ್ದಿನಬೇಳೆ, ಹಾಗೆ ಅಜ್ವಾನ, ಸ್ವಲ್ಪ ಮೆಂತ್ಯನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಯಾಕಂದ್ರೆ ಹಿಟ್ಟು ನಾವು ಹೊರಗಡೆ ಹೋಗಿ ಏನೋ ಬೀಸೋದೇನೇನಿಲ್ಲಲ್ರಿ, ಮಾಡೋದು ಇನ್ನೊಂದು ತಾಸು ಮುಂಚೆ ಇರೋಕಲೇ ಹಿಟ್ಟು ರೆಡಿ ಮಾಡಿಕೊಂಡ್ರೆ ರೊಟ್ಟಿ ಮಾಡ್ಲಿಕ್ಕೆ ಕೂಡ ಆಗುತ್ತೆ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ಮನೆಯೊಳಗೇ ಗಿರಣಿ ಇರೋ ಕಾರಣ ಈಗಷ್ಟೇ ನನಗೆ ಮಾಡ್ಬೇಕು ಅನ್ಸುತ್ತೆ ರೀ ಸಜ್ಜಿ ರೊಟ್ಟಿ. ಅದ್ರ ಸಲುವಾಗಿ ರೆಡಿ ಮಾಡಿಕೊಂಡೆ ನೋಡಿರಿ. ಎಲ್ಲ ಬೆಳಗಿಂದು ನಾಷ್ಟ ದೋಸೆ ಅದೆಲ್ಲ ಮಾಡ್ಕೊಂಡು ಇಷ್ಟೆಲ್ಲ ಬಾಂಡೆ ಕ್ಲೀನ್ ಮಾಡಿಟ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಈಗ ಮಧ್ಯಾಹ್ನ ಅಡುಗೆ 12 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡೇವ್ರಿ ಫ್ರೆಂಡ್ಸ. ಹಾಗೆ ನೋಡಿರಿ ಈ ಕಡೆ ಗಿರಣಿ ಒಳಗೆ ಕೂಡ ಸಜ್ಜಿ ಹಾಕ್ಕೊಂಡಿದ್ರೆ ಫ್ರೆಂಡ್ಸ. ಗಿರಣಿ ಹಿಟ್ಟು ಕೂಡ ರೆಡಿ ಆಗ್ತಾಯಿದೆ. ಈಗ ಒಂದು ಇಷ್ಟು ಸಜ್ಜಿ ರೆಡಿ ಆಗಬೇಕು, ಹಿಟ್ಟು ರೆಡಿ ಆಗಬೇಕಾದ್ರೆ ಒಂದು ಅರ್ಧ ತಾಸು ಬೇಕಾಗುತ್ತೆ.
ಹಾಗೆ ನೋಡ್ರಿ, ಸಜ್ಜಿ ರೊಟ್ಟಿ ಒಳಗೆ ಕಾಂಬಿನೇಷನ್ ಆಗಿ ಬಜ್ಜಿ ಪಲ್ಯ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದ ಸೈಡು ತುಂಬಾ ಫೇಮಸ್ ರೀ ಫ್ರೆಂಡ್ಸ್ ಇದು. ಹುರುಳಿಕಾಳು, ಅಲಸಂದಿ ಕಾಳು, ಹೆಸರು ಕಾಳು, ಮೂಕಣಿ ಕಾಳು ಅಂದರೆ ಮಟ್ಕಿ ಕಾಳು, ಕಡಲೆಕಾಳು, ಹಾಗೆ ತೊಗರಿಕಾಳು, ಒಂದಿಷ್ಟು ಪೌಟ ಕಾಳು, ಹಾಗೆ ಶೇಂಗದ ಕಾಳು, ಇಷ್ಟೆಲ್ಲ ಕಾಳು ಧಾನ್ಯಗಳನ್ನು ಹಾಕ್ಕೊಂಡು ಇವತ್ತೊಂದು ಬಾಜಿ ಪಲ್ಯನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ತುಂಬಾ ಟೇಸ್ಟ್ ಆಗುತ್ತೆ. ಆದರೆ ಕೆಲವೊಂದು ಸೈಡ್ ಅಂತೂ ತುಂಬಾ ಫೇಮಸ್ ಇದೆ. ಬೆಂಗಳೂರು ಸೈಡ್ ಅದಂತ ನನಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಸೈಡಲ್ಲಿ ದೇವಸ್ಥಾನದೊಳಗೆ ಇದು ಭಾಳ ಫೇಮಸ್ ಅದ ರೀ ಫ್ರೆಂಡ್ಸ. ನಾನು ಕೂಡ ಇವತ್ತು ಈ ಪಲ್ಯನ ಮಾಡ್ಬೇಕು ಅಂದ್ಕೊಂಡು, ಅಂದ್ರೆ ತೊಗರಿ ಸಾರಿ ಸಜ್ಜಿ ರೊಟ್ಟಿ ಒಳಗೆ ತುಂಬಾ ಟೇಸ್ಟ್ ಆಗುತ್ತೆ ರೀ. ನೋಡಿರಿ, ಕ್ಲೀನಾಗಿ ಒಂದೆರಡರಿಂದ ಮೂರು ಸಾರಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನಾನು ಕುಕ್ಕರ್ಗೆ ಹಚ್ಕೋತಾ ಇದ್ದೀನಿ. ಅದಕ್ಕೆ ಎಲ್ಲ ಥರ ಕಾಯಿಪಲ್ಯ ಇದ್ರೆ ಹಾಕ್ಕೋಬೋದು ರೀ. ನನ್ನ ಕಡೆ ಎಷ್ಟಿತ್ತು ಅಷ್ಟು ಕಾಯಿಪಲ್ಯನೇ ಹಾಕ್ಕೋತಾ ಇದ್ದೀನಿ. ಯಾಕಂದ್ರೆ ದಪ್ಪ ಮೆಣಸಿನ್ಕಾಯಿ, ಹೀರೆಕಾಯಿ, ಬದನೆಕಾಯಿ, ಒಂದಿಷ್ಟು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಖಾರಕ್ಕಂತೆ ಹಸಿ ಮೆಣಸಿನ್ಕಾಯಿ, ಹಾಗೆ ಅದಕ್ಕೆ ಬಜ್ಜಿ ಪಲ್ಯ ಮಾಡ್ಲಿಕ್ಕೆ ಮೇನ್ ಬೇಕಾಗಿರೋದು ಪುಂಡಿ ಪಲ್ಯ ರೀ. ಹುಣಸ್ಗಿ ಪಲ್ಯ ಇದ್ರೂ ಕೂಡ ಹಾಕ್ಕೋಬೋದು. ನೋಡಿರಿ, ಈ ರೀತಿ ಮೂಸ್ ನೋಡೋದ್ರಿಂದ ನಿಮಗೂ ಕೂಡ ಅನ್ನಿಸ್ಬೋದು, ಏನು ಸಿಸ್ಟರ್ ಈ ರೀತಿ ಮೂಸ್ ನೋಡ್ಲಕತ್ತಾರ ಅಂಥೇಳಿ. ನಮ್ಮ ಕಡೆ ನಮ್ಮ ಅವ್ವ ಆಗಿರ್ಬೋದು, ನಮ್ಮ ಮನೆಯೊಳಗೆ ಹಿರಿಯರಾಗಿರ್ಬೋದು ಅಂತಿರ್ತಾರೆ, ಈ ರೀತಿ ಮೂಸ್ ನೋಡಿಟ್ರೆ ಪುಂಡಿ ಪಲ್ಯ ಜಲ್ದಿ ಕುದೀತದ ಅಂತ ಹೇಳ್ರಿ. ಅದ್ರ ಸಲುವಾಗಿ 3 ಸಾರಿ ಮೂಸ್ ನೋಡ್ಬೇಕಂತ್ರಿ. ಅದ್ರ ಸಲುವಾಗಿ ನಾನು ಕೂಡ 3 ಸಾರಿ ಪುಂಡಿ ಪಲ್ಯನ ಮೂಸ್ ನೋಡಿ ಕುದಿಸ್ಕೋಕೆ ಇಟ್ಕೊಳಕತ್ತೀನಿ ರೀ. ಆ ಕಡೆ ನಮ್ಮ ತಂಗಿ ಕೂಡ ನಗ್ತಾಯಿದ್ರು, ಇದು ನಿಜನಾ ಅಂಥೇಳಿ. ಇಲ್ಲ, ನಿಜ ಅಂತ ಇದ್ದರೆ ಹೇಳಿರ್ತಾರೆ ಹಿರಿಯರು, ಹಂಗೆ ಸುಮ್ಮನೆ ಹೇಳಂಗಿಲ್ಲ ತಾಕಿಗೆ ನಾನು ಹೇಳ್ತಾ ಇದ್ದೇನೆ ಫ್ರೆಂಡ್ಸ. ಹಿಂದಿಂದ ಏನಿತ್ತು ಅದೆಲ್ಲ ನಿಜ ಇರುತ್ತೆ. ನಿಜ ಇದ್ರೇ ನಮ್ಗೆ ಮುಂದೆ ಅದು ಕಂಟಿನ್ಯೂ ಮಾಡಬೇಕಾಗತ್ತೆ. ನಾನು ಕೂಡ ಕೆಲವೊಂದು ಸಾರಿ ಮಾಡಿದ್ದೀನಿ, ಅದು ನಿಜ ಕೂಡ ಆಗಿದೆ ಅಂತ ನಮ್ಮ ತಂಗಿಗೆ ಹೇಳ್ತಾ ಇದ್ದೆ ರೀ. ನೋಡಿರಿ, ಅದಕ್ಕೆ ಬೇಕಾದಷ್ಟು ನೀರನ್ನ ಹಾಕ್ಕೊಂಡು ಈಗ ಪಲ್ಯ ಆ ಸೈಡು ತಂಗಿ ಅಂದಳ್ರಿ, ಇಲ್ಲ ರೊಟ್ಟಿ ನಾನೇ ಮಾಡ್ತೀನಿ ಅಂಥೇಳಿ ಅವಳು ರೊಟ್ಟಿಗೆ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದಾಳೆ ಫ್ರೆಂಡ್ಸ. ನಾನು ಈ ಸೈಡು ಒಂದಿಷ್ಟು ಪಲ್ಯಕ್ಕೆ ಕುಕ್ಕರ್ನ ಹಚ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ನೋಡಿರಿ, ಒಂದು ಸ್ಪೂನು ಉಪ್ಪು ಹಾಕಿ ತಪ್ಪು ಮಾಡ್ಕೊಂಡೆ ರೀ ನಾನು. ನನ್ಗೆ ಅದು ಏನೋ ಒಂದು ಧ್ಯಾನದಾಗ ಹಾಕಿಬಿಟ್ಟೆ ರೀ ನಾನು, ಆದರೆ ಹಾಕೋದಿರಲಿಲ್ಲ ರೀ. ಸ್ವಲ್ಪ ಎಣ್ಣೆ ಹಾಗೂ ಅರಿಶಿನ ಹಾಕಿದ್ರೆ ಎಲ್ಲ ಕಾಯಿಪಲ್ಯ ಆಗಿರ್ಬೋದು, ಕಾಳಾಗಿರ್ಬೋದು ಜಲ್ದಿನೇ ಕುದೀತಿದ್ದು ರೀ. ನಾನು ಉಪ್ಪು ಹಾಕೊಂಡು ಕೂಡಲೇ ಅದು ಕಬ್ಬೇರ್ ಬಿಡ್ತದೆ. ಅಂದ್ರೆ ಉಪ್ಪಿನ ನೀರಿಗೆ ಯಾವುದೇ ಕಾಲಕ್ಕೆ ಫ್ರೆಂಡ್ಸ, ನಮ್ಮ ಕಡೆ ಅಂತಿರ್ತಾರೆ ಉಪ್ಪಿನ ನೀರಿಗೆ ಜಲ್ದಿ ಕಾಳುಗಳು ಕುದಿಯಂಗಿಲ್ಲ ಅಂಥೇಳಿ. ಆದರೆ ನನ್ಗೆ ಅದೇನೋ ಒಂಥರ ನಾ ಪಲ್ಯಕ್ಕೆ ಹಾಕಿ ಟೈಪ್ದಾಗೆ ಯಾವ ಧ್ಯಾನದಾಗ ಹಾಕ್ದೆ ಗೊತ್ತಿಲ್ಲ ರೀ. ನಾನು ಉಪ್ಪು ಹಾಕ್ಕೊಂಡೆ. ಆದ್ರೆ ನಾ ಹಾಕಿದ್ದ ಮಿಸ್ಟೇಕ್, ನಾ ಮಾಡಿದ ಮಿಸ್ಟೇಕ್ನ ನೀವು ಮಾಡ್ಕೋಬೇಡ್ರಿ ದಯವಿಟ್ಟು. ಯಾಕಂದ್ರೆ ಉಪ್ಪು ಹಾಕಿದ್ರೆ ಜಲ್ದಿ ಕುದಿಯಂಗಿಲ್ಲ ರೀ. ನನಗೂ ಕೂಡ ಅದೇ ರೀತಿ ಆಗಿತ್ತು. ಮತ್ತು ಕುಕ್ಕರ್ನ ರೀ ಓಪನ್ ಮಾಡಿ ಮತ್ತೆ ಇಟ್ಕೋಬೇಕಾಯ್ತು ರೀ. ಮತ್ತು 2 ಸಿಟಿ ಮಾಡಿ ಬಂದ್ ಮಾಡ್ಕೊಂಡಿದ್ದೆ ರೀ. ಮತ್ತು ಇನ್ನೆರಡು ಸಿಟಿ ಮಾಡ್ಕೋಬೇಕಾಯ್ತು. ಯಾಕಂದ್ರೆ ಉಪ್ಪು ಹಾಕಿರೋ ಕಾರಣನೇ ಅಂತ ಅತ್ತೆ ಹೇಳಿದ್ರಿ, ಹಿಂದಾಡಿಗೆ ಉಪ್ಪು ಹಾಕಿದ್ದಿಲ್ಲ, ಅದಕ್ಕೆ ಕಾಳು ಜಲ್ದಿ ಕುದ್ದಿಲ್ಲ, ಉಪ್ಪಿನ ನೀರಿಗೆ ಕಾಳುಗಳು ಜಲ್ದಿ ಕುದಿಯಂಗಿಲ್ಲ, ಪಲ್ಯನೂ ಕುದಿಯಂಗಿಲ್ಲ ಅಂತ ಹಿಂದಾಡಿಗೆ ಅತ್ತಿ ಹೇಳಿದ್ರೆ ಅದ್ರ ಸಲುವಾಗಿ ಮತ್ತೆ 2 ಸೀಟಿನ ಮಾಡಿಕೊಂಡು ಪಲ್ಯ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ. ಟೇಸ್ಟ್ ಆಗಿತ್ತು, ಪರವಾಗಿಲ್ಲ, ಮಸ್ತ್ ಬಂದಿತ್ತು. ಇನ್ನು ಸಬ್ಸಿ ಪಲ್ಯ, ಮೆಂತ್ಯ ಪಲ್ಯ, ಪಾಲಕ್ ಪಲ್ಯ, ಹಾಗೆ ಹುಣಸಿ ಪಲ್ಯ ಅಂತ ಸಿಗುತ್ತೆ ರೀ ನಮ್ಮ ಕಡೆ, ಹುಣಸಿಗೆ ಪಲ್ಯ ಇದೆಲ್ಲ ಸೇರಿಸಿ ಹಾಕೊಂಡ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ ಅದು ಪಲ್ಯ. ನನ್ನ ಕಡೆ ಯಾವುದೂ ಇರಲಿಲ್ಲ ಅಂತೇಳಿ ಪುಂಡಿ ಪಲ್ಯನ ಹಾಕಿ ಹೀರೆಕಾಯಿ ತೋರಿಸಿದ್ನೆಲ್ಲ ಫ್ರೆಂಡ್ಸ, ಅದಿಷ್ಟೆಲ್ಲ ಕಾಯಿ ಪಲ್ಯನ ಹಾಕ್ಕೊಂಡು ಪಲ್ಯನ ಮಾಡ್ಕೋತೀನಿ ನೋಡಿರಿ ನೆಕ್ಸ್ಟು. ಹಾಗೆ ನೋಡಿರಿ ತಂಗಿ ರೊಟ್ಟಿ ಮಾಡ್ತಾಯಿದ್ದಾಳೆ, ಸಜ್ಜಿ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡಿರಿ. ನಮ್ಮ ಕಡೆ ಈ ರೀತಿ ಈ ಎಲ್ಲಿ ಎಲ್ಲಿ ಹೋದ್ರೂ ನಮ್ಮ ಜನಕ್ಕೆ ಬೇಕಾಗಿರೋದು ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಪುಂಡಿ ಪಲ್ಯ ರೊಟ್ಟಿ ಇದೇ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ಅವ್ರು ಪುಣಾದೊಳಗಿರಲಿ, ಬಾಂಬೆದೊಳಗಿರಲಿ, ಅವ್ರು ಅಮೇರಿಕದಾಗಿರಲಿ, ಅವ್ರು ಇನ್ಯಾವುದೇ ದೇಶದೊಳಗಿರಲಿ, ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ರೊಟ್ಟಿ ಪುಂಡಿ ಪಲ್ಯ ಉಂಡ್ರೇ ಊಟ ಅದು ಊಟ ಮಾಡ್ದಂಗೆ ಆಗುತ್ತೆ ನೋಡಿರಿ. ನಾವು ಡೈಲಿ ಚಪಾತಿ, ಇನ್ಯಾವುದರ ಬಾಜಿ, ಪಾವ್ ಭಾಜಿ, ಮಿಸಾಳ್ ಪಾವ್, ಅದು ಮಹಾರಾಷ್ಟ್ರ ಫೇಮಸ್ ಅಂತ ಪಾವ್ ಭಾಜಿ, ಮಿಸಾಳ್ ಪಾವ್, ವಡಾ ಪಾವ್ ಅದಾವೆ ರೀ. ಅದು ಎಷ್ಟೇ ತಿಂದರೂ ಕೂಡ ಈ ರೀತಿ ನಮ್ಮ ಉತ್ತರ ಕರ್ನಾಟಕ ಊಟ ಮಾಡ್ದಂಗೆ ಆಗಂಗಿಲ್ಲ ನೋಡಿರಿ. ಯಾಕಂದ್ರೆ ಕೆಲವೊಬ್ಬರಿಗೆ ಕೆಲವೊಂದು ಸೈಡಿಂದ ಬೆಂಗ್ಳೂರು ಸೈಡಿನ ಮಂದಿಗೆ ಖಡಕ್ ರೊಟ್ಟಿ ಯಾವ ರೀತಿ ಊಟ ಮಾಡ್ತೀರಾ, ನಿಮಗೆ ಬಾಯಿ ನೋಸಂಗಿಲ್ಲ, ನಿಮಗೆ ಬಾಯಿ ಹಲ್ಲು ನೋವು ಆಗಂಗಿಲ್ವಾ ಅಂತ ಕೇಳ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಅದು ಉಂಡು ರೂಢಿ ಇರಂಗಿಲ್ಲ ರೀ ಫ್ರೆಂಡ್ಸ್. ಅವ್ರಿಗೆ ರಾಗಿ ಮುದ್ದೆ ಅನ್ನ ಸಾಂಬಾರು ಉಂಡು ರೂಢಿ ಇರುತ್ತೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಖಡಕ್ ರೊಟ್ಟಿ ಊಟ ಮಾಡೇನೆ ರೂಢಿ ರೀ. ನಮ್ಗೆ ಈ ರೀತಿ ಖಡಕ್ ರೊಟ್ಟಿ ಮಾಡಿಕೊಂಡು ಊಟ ಮಾಡಿದ್ರನ ಹೊಟ್ಟೆ ತುಂಬ್ದಂಗೆ ಆಗುತ್ತೆ ರೀ ಫ್ರೆಂಡ್ಸ್. ಇಲ್ಲಾಂದ್ರೆ ಏನೋ ಏನೋ ಮಿಸ್ ಮಾಡ್ಕೊಂಡಿವಿ ಅನ್ನಂಗೆ ಅನಿಸ್ಬಿಡ್ತದೆ ರೀ. ಹಾಗೆ ಈ ಸೈಡ್ ಇನ್ನೂ ಕುಕ್ಕರ್ ರೆಡಿ ಆಗಿಲ್ಲ ಅಂದ್ಕೊಂಡು ತಂಗಿ ಮಾಡ್ತಾಯಿದ್ದಳು, ನಾನು ರೊಟ್ಟಿನ ಬೇಯಿಸ್ಕೋತಾ ಇದ್ದೆ ರೀ ಫ್ರೆಂಡ್ಸ. ಇದು ಒಂದು ಸ್ವಲ್ಪ ವಿಡಿಯೋನ ಸ್ಪೀಡ್ ಇಟ್ಕೊಂಡಿದ್ದೀನಿ ರೀ, ಅದ್ರ ಸಲುವಾಗಿ ಜಾಸ್ತಿ ಓಡೋದಂಗೆ ಅನ್ಸ್ಲಕತ್ತದ ನಿಮ್ಗೆ. ನಾವು ಜಾಸ್ತಿ ಈಗ ನೋಡ್ರಿ ಕೈ ಒಳಗೆ ಬಡಿಯೋದೇ ಕಮ್ಮಿ ಆಗಿಬಿಟ್ಟದ್ರಿ, ಬೆಲ್ಲುಣ್ಗೆಯಿಂದನೇ ಜಾಸ್ತಿ ಮಾಡೋದು. ನೀವು ಕೂಡ ನಿಮ್ಮ ಮನೇಲಿ ಇದೇ ರೀತಿ ಬೆಲ್ಲುಣ್ಗೆ ಯೂಸ್ ಮಾಡಿ ರೊಟ್ಟಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅನ್ಕೋಬೋದು ನೀವು ಅಂತೀರಿ, ಸಾಕಷ್ಟು ಸಾರಿ ಹೇಳಿದ್ರೆ ಫ್ರೆಂಡ್ಸ, ಅತ್ತೆ ಸೊಸೆ ಜೋಡಿ ಸೂಪರ್, ಹಾಗೆ ಅಕ್ಕ ತಂಗಿ ಸೂಪರ್ ಅಂತೇಳಿ. Thank you so much ಎಲ್ಲರಿಗೂ, ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಈ ರೀತಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ನಾವು ಅದೇ ರೀತಿನೇ ಅದೀವಿ ರೀ, ನಮ್ಮ ಅತ್ತೆ ಸೊಸೆ ಬಲ್ಯ ನಡುವೆ ಆಗಿರ್ಬೋದು, ಅಕ್ಕ ಅಕ್ಕ ತಂಗಿ ನಡುವೆ ಆಗಿರ್ಬೋದು, ಯಾವುದೇ ರೀತಿ ನಮ್ಮ ಆಲ್ ಫ್ಯಾಮ್ಲಿ ಮೆಂಬರ್ಸ್ ರೀ. ನಮ್ಮ ಮನೆಯೊಳಗೆ ಕಮ್ಮಿ ಅಂದರು 40ರಿಂದ 45 ಜನ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅದೀವಿ ರೀ ಫ್ರೆಂಡ್ಸ. ನೋಡಿರಿ ಈಗ ಒಂದಿಷ್ಟು ಹಸಿ ಮೆಣಸಿನ್ಕಾಯಿ ಚಟ್ನಿನ ಮಾಡ್ಕೊಂಡೆ ರೀ. ಅದ್ರೊಳಗೆ ಬಜ್ಜಿ ಪಲ್ಯದೊಳಗೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಒಂದು ಹಸಿ ಸಾರಿ ಕಗ್ಗ ಸಾರಿ ಮೆಕ್ಕಿಕಾಯಿ ಐತ್ರಿ, ಹಸಿ ಮೆಕ್ಕಿಕಾಯಿ. ಹಸಿ ಮೆಕ್ಕಿಕಾಯಿನ ಸೇರಿಸ್ಕೊಂಡಿಲ್ಲ ಅಂದ್ರೆ ಒಂದೊಂದು ಹಣ್ಣಾಗಿರೋದು ಬೇರೆ ಮೆಕ್ಕಿಕಾಯಿ ಇರ್ತದೆ. ಇದು ಸಣ್ಣ ಚಿಟ್ಟಿ ಮೆಕ್ಕಿಕಾಯಿ ಅಂತೀರಿ ನಮ್ಮ ಕಡೆ. ಈ ಚಿಟ್ಟಿ ಮೆಕ್ಕಿಕಾಯಿನ ಹಸಿ ಮೆಣಸಿನ್ಕಾಯಿ ಖಾರದೊಳಗೆ ಮಿಕ್ಸ್ ಮಾಡಿದ್ರೆ ಹುಳಿ ಹುಳಿ ಟೇಸ್ಟ್ ಭಾರಿ ಬರ್ತದೆ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಎಲ್ಲ ಕಾಳುಗಳು ಕಾಯಿಪಲ್ಯನ ಕುದಿಸ್ಕೊಂಡಿದ್ದೀನಿ ರೀ. ಈಗ ಇದನ್ನು ಮುಗಿಸ್ಕೋಬೇಕ್ರಿ ಫ್ರೆಂಡ್ಸ. ಇದಕ್ಕೆ ಲಾಸ್ಟಲ್ಲಿ ನಾನು ಒಂದಿಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಎಣ್ಣೆನ ಹಾಕಿ, ಅಜ್ವಾನ ಸ್ವಲ್ಪ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಮುಗಿಸ್ಕೊಂಡೆ ರೀ. ಈ ರೀತಿ ರೆಡಿ ಆಯ್ತು ನೋಡಿರಿ ಬಾಜಿ. ಎಲ್ಲ ರೀತಿ ಕಾಳುಗಳು ಹಾಗೆ ಎಲ್ಲ ರೀತಿ ಕಾಯಿಪಲ್ಯ ಹಾಕಿ ಮಾಡಿರೋದಕ್ಕೆ ನಮ್ಮ ಕಡೆ ಬಜ್ಜಿ ಪಲ್ಯ ಅಂತಾರೆ ಫ್ರೆಂಡ್ಸ. ತುಂಬಾ ಟೇಸ್ಟ್ ಆಗುತ್ತೆ. ಈ ರೀತಿ ರೆಡಿ ಆಯ್ತು ನೋಡಿರಿ. ಇವತ್ತಂತ್ರ ಬಾಯಿ ಫುಲ್ ಟೇಸ್ಟು ಫುಲ್ ಸ್ವಾದ ನೋಡಿರಿ. ಯಾಕಂದ್ರೆ ಅದು ಹುಳಿ ಹುಳಿ ಖಾರ ಖಾರ ಉಪ್ಪು ಉಪ್ಪು ತಿನ್ಲಕ್ಕ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಹಾಗೆ ನೋಡಿರಿ, ಈ ರೀತಿ ಖಡಕ್ ರೊಟ್ಟಿ ಊಟ ಮಾಡಂಗಾಗೈತ್ರಿ. ಅದ್ರ ಸಲುವಾಗಿ ಖಡಕ್ ರೊಟ್ಟಿ ತಂಗಿ ಮಾಡಿದಳು, ನಾನು ಬಯಸ್ಕೊಂಡೆ. ಈ ರೀತಿ ರೆಡಿ ಆದವು ರೀ ಫ್ರೆಂಡ್ಸ ಸಜ್ಜಿ ರೊಟ್ಟಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಸಜ್ಜಿ ರೊಟ್ಟಿ ರೆಡಿ ಆದವು ರೀ. ಹಾಗೆ ನೋಡಿರಿ, ಸಂಜೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದ್ರೆ ಏನು ರೀ ಗೊತ್ತೇ ಇದೆ ನಿಮಗೆ, ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡೇನಿ ಫ್ರೆಂಡ್ಸ. ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ, ಸ್ಕ್ಯಾನಿಂಗ್ ಹೇಳಿದ್ದೆ ರೀ. ಅದ್ರ ಸಲುವಾಗಿ ಸ್ಕ್ಯಾನಿಂಗ್ ಅಂತೇಳಿ ನಮ್ಮ ಮನೆಯವರು ನಾನು ಕೂಡ ಈಗ ಗುರುವಾರ ಅದಾರೆ, ಅವರು ಕೂಡ ಮನೆ ಒಳಗೆ ಅದಾರ ಇವತ್ತಂತೇಳಿ. 2 ದಿನ ಹೋಗೋಕ್ಕಾಗಿರ್ಲಿಲ್ಲ ರೀ. ಇವತ್ತು ಸ್ಕ್ಯಾನಿಂಗ್ ಮಾಡ್ಕೊಂಬರ್ಬೇಕಂತ ಹೊಂಟೀವ್ರಿ. ಮನೆಯೊಳಗೆ ವಿಡಿಯೋ ಮಾಡ್ಕೋಬೇಕು ಅನ್ಕೊಂಡೆ ರೀ. ಆದ್ರೆ ಆ ಟೈಮ್ ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ನನಗೆ ಆಗಲಿಲ್ಲ. ಈ ಗಾಡಿ ಮೇಲೆ ಕೂತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಾಗೆ ಹಾಸ್ಪಿಟ್ಲಿಗೆ ಕೂಡ ಬಂದೇವ್ರಿ. ಅಷ್ಟೇನು ಪೇಷಂಟ್ ಇರಲಿಲ್ಲ ರೀ ಫ್ರೆಂಡ್ಸ. ನಂದೇ ಮೊದಲೇ ಪಾಳೆ ಐತ್ರಿ. ಯಾಕಂದ್ರೆ ಸಂಜೆ ಟೈಮಲ್ಲಿ ಹೋಗಿರೋದ್ರಿಂದ ಇನ್ನೂ ಯಾವುದೇ ರೀತಿ ಪೇಷಂಟ್ಗಳು ಬಂದಿರಲಿಲ್ಲ. ನೆಕ್ಸ್ಟ್ ನಾವು ಹೋಗಿ ಕೂತ್ಕೊಳ್ಳೇ ಸಾಕಷ್ಟು ಜನ ಪೇಷಂಟ್ ಇದ್ದು ರೀ. ನೋಡ್ರಿ, ಎಲ್ಲ ಸೋಫಾ ಖಾಲಿನೇ ಕಾಣ್ಲಾತ್ತದ. ಸ್ಕ್ಯಾನಿಂಗ್ ಮಾಡಿಕೊಂಡು ಈಗ ರಿಟರ್ನ್ ಫೈಲ್ ಕೊಟ್ಟರೆ, ರಿಪೋರ್ಟ್ ಕೊಟ್ಟರು ಫ್ರೆಂಡ್ಸ, ತೊಗೊಂಡು ಹೋಗ್ತಾ ಇದ್ದೀವಿ ಈಗ. ಇದು ವಿಡಿಯೋ ಕ್ಲಿಯರ್ ಯಾಕೆ ಬರಂಗಿಲ್ಲ ಅಂದ್ರೆ ನಮ್ಮ ಮನೆಯವರು ವಿಡಿಯೋ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಈ ರೀತಿ ನನ್ನ ವಿಡಿಯೋ ನಾನೇ ಮಾಡೋದ್ರಿಂದ ಅಷ್ಟು ಕ್ಲಿಯರಾಗಿ ನಿಮ್ಗೆ ಕ್ಲಾರಿಟಿ ಕಾಣಿಸಂಗಿಲ್ಲ. ಹಾಗೆ ನೋಡಿರಿ, ಇಲ್ಲಿ ಒಂದಿಷ್ಟು ಹೋಗೋ ಟೈಮ್ದಾಗ ಕಾಯಿಪಲ್ಯನ ತೊಗೊಂಡು ಹೋಗ್ಬೇಕಂತೇಳಿ ಕಾಯಿಪಲ್ಯ ಕೂಡ ತೊಗೊಂಡೇವ್ರಿ. ಅದನ್ನು ಕೂಡ ನಮ್ಮ ಮನೆಯವ್ರಿಗೆ ಇಲ್ಲರಿ ನೀವು ವಿಡಿಯೋ ಮಾಡಿರಿ ನಾನು ತೊಗೋತೀನಿ ಅಂದರೂ ಕೂಡ ಇಲ್ಲ ಅಂಥೇಳಿ ಅವರು ವಿಡಿಯೋ ಅಂದರೆ ಮೊಬೈಲ್ ಕೈಯೊಳಗೆ ಮನೆಯಿಂದ ಹೊರಗೆ ಹೋದ್ರೆ ಯಾಕ್ರಿ, ಮನೆಯೊಳಗೆ ಕೂಡ ಅವ್ರು ಮಾಡೋಂಗಿಲ್ಲ. ಹಾಗೆ ಮನೆಯಿಂದ ಹೊರಗೆ ಹೋದರೂ ಕೂಡ ಅವರು ಯಾವುದೇ ರೀತಿ ವಿಡಿಯೋ ಮಾಡೋಂಗಿಲ್ಲ ರೀ. ಅವ್ರದ್ದೇ ಮಾಡೋಕತ್ರ ಕೂಡ ಬೈತಿರ್ತಾರೆ ಕೆಲವೊಂದು ಸಾರಿ ನೋಡಿರಿ. ಹಾಗೆ ಬರುವಾಗ ಒಂದಿಷ್ಟು ಹಣ್ಣು ಕೂಡ ತೊಗೊಂಡು ಬಂದೇವ್ರಿ ಫ್ರೆಂಡ್ಸ, ಕಾಯಿಪಲ್ಯ ಹಣ್ಣು. ಇವತ್ತಿನ ಸಂಜೆ ರೊಟ್ಟಿನ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ.
ಹಾಗೆ ಫ್ರೆಂಡ್ಸ, ನೀವು ಇನ್ನೂ ಕೂಡ ಕಮೆಂಟ್ಗಳು ಕಮ್ಮಿ ಬರ್ತಾ ಇದೆ, ಯಾಕಂದ್ರೆ ವಿಡಿಯೋ ನೋಡಿದವರೆಲ್ಲ ಜಾಸ್ತಿ ಕಮೆಂಟ್ ಹಾಕ್ತಾ ಇಲ್ಲ. ಎಲ್ಲರೂ ಕೂಡ ಕಮೆಂಟ್ ಹಾಕಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಹೋಗುವಾಗ ಯಾಕೋ ತಿಂತೀಯ ಪಾನಿಪುರಿ ತಿನ್ನಂಬ ಅಂತೇಳಿ ನಮ್ಮ ಮನೆಯವ್ರು ಫಸ್ಟ್ ಟೈಮ್ ಕೇಳಿದ್ದು. ಯಾಕಂದರೆ ಕೆಲವೊಂದು ಸಾರಿ ಅವ್ರು ಹೊರಗಡೆ ಮನೆಯವ್ರು ಎಲ್ಲರೂ ಮನ್ಯಾಗಿದ್ದರು, ನಾವಿಬ್ಬರೇ ಹೋಗಿದ್ದೇವೆ ಅಂದರೆ ಇಲ್ಲಿ ಬಿಡು ಬೇಡ, ಆ ಮನೆಗೆ ತೊಗೊಂಡು ಹೋಗಮ್ಮ, ಇಲ್ಲಿಕಂದ್ರೆ ಆಮೇಲೆ ಮತ್ತು ಯಾವಾಗಾರ ತಿನ್ನಕತ್ತಿ ಈ ರೀತಿ ಅಂತಿರ್ತಾರೆ. ಆದರೆ ಇವತ್ತು ಅವ್ರು ಮಧ್ಯಾಹ್ನ ಊಟ ಮಾಡಿದ್ರು ಖರೆ, ಆದರೆ ಯಾಕೋ ಏನು ಬೇಕಿ ಪಾನಿಪುರಿ ಕೊಡ್ಸಿದ್ರೆ ಫ್ರೆಂಡ್ಸ. ಪಾನಿಪುರಿ ಕೊಡಿಸುವಾಗ ಪಾನಿಪುರಿ ತಿನ್ನುವಾಗ ಕೂಡ ಒಂದು ವಿಡಿಯೋ ಕ್ಲಿಪ್ ತೊಗೊಳಮಂದ್ರೆ ಬರಲಿಲ್ಲ ರೀ. ನಾನೇ ಒಬ್ಬಳೇ ತೊಗೊಂಡಿದ್ದೀನಿ ವಿಡಿಯೋ ಕ್ಲಿಪ್ನ. ಲಾಸ್ಟಲ್ಲಿ ಇವತ್ತು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಕೋತೀನಿ ರೀ. ಮನೆಯೊಳಗೆ ಹೋಗಿ ಕೂಡ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ, ಯಾಕಂದ್ರೆ ಟ್ರಾಫಿಕ್ದೊಳಗೆ ಮನೆಗೆ ಹೋಗ್ಬೇಕಾದ್ರೆ ತುಂಬ ಲೇಟ್ ಆಗುತ್ತೆ. ಈ ವಿಡಿಯೋವನ್ನು ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.